ನಮ್ಮ ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ ಅಂತ ಇದಕ್ಕೆ ಮೊದಲಿಗೆ ನಾವು ತಿಳಿಸಿದ್ದೀವಿ. ಈಗಲೂ ಆ ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ, ಹೇಳ್ತಾನೂ ಇದ್ದೀವಿ. ಕಾರಣ ಅಂತ ಏನಂತೆ ಕಾರಣ ಏನು ಅಂತ ಹೇಳಿದ್ರೆ, ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಹೋಬಳಿಯ ಗಾಜಗ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ತೊಂದು ಸಬ್ ಒಂದರಲ್ಲಿ ಪಿ ಒಂದರಲ್ಲಿ ಒಂದು ಎಕರೆ ಹದಿನಾಲ್ಕು ಗುಂಟೆ ಹದಿನಾರು ಹದಿನಾಲ್ಕು ಹದಿನಾಲ್ಕು ಗುಂಟೆ ಗ್ರಾವೆಲ್ ಗುಂಡಿ ಅಂತ ಇದೆ. ಆ ಗ್ರಾವೆಲ್ ಗುಂಡಿಯನ್ನು ಸಂಬಂಧಪಟ್ಟಂತ ಕೊಮ್ಮೇನಹಳ್ಳಿ ಗ್ರಾಮದ ವಾಸಿಯಾದ ನಾರಾಯಣ ಸ್ವಾಮಿ ಎಂಬುವರು ಅಕ್ರಮವಾಗಿ ಇಟ್ಟಿಗೆ ಕಾರ್ಖಾನೆಗಳನ್ನು ನಿರ್ಮಾಣ ಮಾಡಿಕೊಂಡು ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥದ್ದಲ್ಲದೆ ಅಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಓಡಾಡಲಿಕ್ಕೆ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ದಾರಿಯನ್ನು ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಸರ್ಕಾರಿ ಗ್ರಾವೆಲ್ ಗುಂಡಿನಲ್ಲಿ ಇಟ್ಟಿಗೆ ಕಾರ್ಖಾನೆಗಳನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಆದ್ರೂ ಸಂಬಂಧಪಟ್ಟಂಥ ತಹಶೀಲ್ದಾರ್ ತಹಶೀಲ್ದಾರ್ಗೆ ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟಿರ್ತಕ್ಕಂಥ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮನವಿ ಕೊಟ್ಟಿದ್ದಾರೆ. ಮನವಿಯನ್ನು ಕನ್ಸಿಡರ್ ಮಾಡಿದ್ದಾರೆ. ಮನವಿಯನ್ನು ಕನ್ಸಿಡರ್ ಮಾಡಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಸಂಬಂಧಪಟ್ಟಂಥ ಆರ್ ಐ ಕೂಡ ತಾಕೀತು ಮಾಡಿ ಅವರು ನೋಟಿಸ್ ಜಾರಿ ಮಾಡಿದ್ದಾರೆ. ಸರ್ವೆ ಇಲಾಖೆಗೂ ಕೂಡ ತಾಕೀತು ಮಾಡಿ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಈ ಒಂದು ಸಂದರ್ಭದಲ್ಲಿ ಸರ್ವೆ ಇಲಾಖೆಯಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿ, ಭ್ರಷ್ಟ ಲಂಚಕೋರ ಲಪಂಗ ಶಿವೇಗೌಡರು ಶಿವೇಗೌಡರು ಈ ದಿನ ಸರ್ವೆ ಇತ್ತು. ಈ ದಿನ ಅಂದರೆ ದಿನಾಂಕ ಇವತ್ತು ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಈ ಒಂದು ಬುಧವಾರದಂದು ಸರ್ವೆ ಇತ್ತು. ಆ ಸರ್ವೆ ನೋಟಿಸನ್ನು ಸಂಬಂಧಪಟ್ಟಂಥ ಆಜುಬಾಜುದಾರರಿಗೆ ರಾತ್ರಿ ಎಂಟು ಗಂಟೆಯ ಸಮಯಕ್ಕೆ ತಲುಪುವಂತೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಯಾರು? ಈ ಶಿವೇಗೌಡರು. ಈ ಭ್ರಷ್ಟ ಶಿವೇಗೌಡರು ಸ್ವಜಾತಿ ಸ್ವಜಾತಿಗಳ ಮಧ್ಯೆ ವಿಷದ ಬೀಜವನ್ನು ಬಿತ್ತುತ್ತಿರುವ ಈ ಒಂದು ಶಿವೇಗೌಡ. ಈ ಶಿವೇಗೌಡನಿಗೆ ಚೀಮಾರಿ ಆಗ್ತಾ ಇದ್ದೀನಿ, ಈ ಶಿವೇ ಶಿವೇಗೌಡನಿಗೆ ಧಿಕ್ಕಾರ ಆಗ್ತಾ ಇದ್ದೀನಿ. ಈ ಶಿವೇಗೌಡರು ಲಂಚಕೋರ ಅಂತ ಕೂಡ ಹೇಳ್ತಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಲಂಚವನ್ನು ಪಡೆದು ಸಂಬಂಧಪಟ್ಟಂಥ ಕೊಮ್ಮೇನಹಳ್ಳಿ ಗ್ರಾಮಕ್ಕೆ ಸೇರಿದಂಥ ಗಾಜಗ ಗ್ರಾಮದ ಗಾಜಗ ಗಡಿ ಭಾಗಕ್ಕೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ಅರವತ್ತೊಂದು ಸಬ್ ಒಂದರಲ್ಲಿ ಗ್ರಾವೆಲ್ ಗುಂಡಿಗೆ ನಾವು ಹತ್ತು ಪರ್ಸೆಂಟ್ ಫಿಕ್ಸ್ ಮಾಡಿ ಅಂತ ನಾವು ಹೇಳಿದ್ರೆ, ನಾರಾಯಣ ಸ್ವಾಮಿ ನೀನು ಫಿಕ್ಸ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಇಂಥ ಲಂಚಕೋರ ಅಧಿಕಾರಿ, ಇಂಥ ಲಪಂಗ ಅಧಿಕಾರಿ, ಇಂಥ ಅಧಿಕಾರಿಯ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಲಂಚಕೋರ ಸರ್ವೆ ಅಧಿಕಾರಿಗಳಾದಂಥ ಶಿವೇಗೌಡರ ವಿರುದ್ಧ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಂಥ ತಹಶೀಲ್ದಾರಿಗೆ ನಾವು ಈ ಒಂದು ಎಚ್ಚರಿಕೆಯನ್ನು ಕೊಡೋದು. ಎಚ್ಚರಿಕೆ ಅಂದರೆ ಅವ್ರ ತಿಳುವಳಿಕೆ, ಅವಳ ಗಮನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಈ ಒಂದು ನಾವು ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಕೊಮ್ಮೇನಹಳ್ಳಿ ಗ್ರಾಮದ ಜಾ ಜಾತಿ ಜಾತಿಗಳ ಮಧ್ಯೆ, ಸ್ವಜಾತಿ ಸ್ವಜಾತಿ ಸ್ವಜಾತಿಗಳ ಮಧ್ಯೆ ಅವರು ಗಲಭೆ ಗಲಭೆ ಕೋಮು ಗಲಭೆಗಳನ್ನು ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಇವರು ಅಲ್ಲಿ ಚೂ ಬಿಟ್ಟು ಅವರನ್ನು ನಾರಾಯಣ ಸ್ವಾಮಿ ಎಂಬುವರ ಬಳಿ ಹಣವನ್ನು ಪಡೆದು ಅವರಿಗೆ ಕ ಕಲ್ಲು ಕೂಚುಗಳನ್ನು ನಟ್ಕೊಂತ ಹೇಳ್ಬಿಟ್ಟು ಹೇಳಿ ಬಂದಿರತಕ್ಕಂಥ ಶಿವೇಗೌಡರು. ಆದ ಕಾರಣದಿಂದಾಗಿ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ಗ್ರಾವೆಲ್ ಗುಂಡೆ ಹೊರತುಪಡಿಸಿ ನಾರಾಯಣ ಸ್ವಾಮಿ ನೂರ ಎಂಬತ್ತಾರು ಸರ್ವೆ ನಂಬರು ಬೇರೆ ನಕಲಿ ನಕಲಿ ನೂರ ಎಂಬತ್ತಾರು ಸರ್ವೆ ನಂಬರನ್ನು ಇದೇ ಜಮೀನು ಸರ್ವೆ ನಂಬರ್ ನೂರ ಅರವತ್ತೊಂದು ಸರ್ವೆ ನಂಬರ್ ಜಮೀನಲ್ಲಿ ಸರ್ಕಾರಿ ಗ್ರಾವೆಲ್ ಗುಂಟೆಯನ್ನು ಬಂದು ಇದೇ ನೂರ ಇದೇ ನೂರ ಎಂಬತ್ತಾರು ಸರ್ವೆ ನಂಬರ್ ಅಂತ ಹೇಳಿ ಸರ್ವೆ ಅಧಿಕಾರಿಗಳು ದುಡ್ಡನ್ನು ಕೊಟ್ಬಿಟ್ಟು ಕಾಸು ಕೊಟ್ಬಿಟ್ಟು ಅಲ್ಲಿ ಸರ್ವೆ ಮಾಡಿಸಿದ್ದಾರೆ. ಅದು ಆ್ಯಕ್ಚುಲಿ ಅದು ಗ್ರಾವೆಲ್ ಗುಂಡಿ, ಸರ್ಕಾರಿ ಗ್ರಾವೆಲ್ ಗುಂಡಿ ಆಗಿರುವ ಕಾರಣದಿಂದಾಗಿ ಸಂಬಂಧಪಟ್ಟಂಥ ಕೊಮ್ಮೇನಹಳ್ಳಿ ನಾರಾಯಣ ಸ್ವಾಮಿ ಹಾಕಿರ್ತಕ್ಕಂಥ ಇಟ್ಟಿಗೆ ಕಾರ್ಖಾನೆಯ ಶೆಡ್ಗಳನ್ನು ತೆರವುಗೊಳಿಸಲೇಬೇಕು. ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳನ್ನು ಕರೆಯಿಸಿ ಮತ್ತು ಕರೆದುಕೊಂಡೋಗಿ ಅವ್ರನ್ನ ಸ್ಥಳ ತನಿಖೆ ಮಾಡಿಸಿ ಸರ್ಕಾರಿ ಗ್ರಾವೆಲ್ ಗುಂಡಿ ಆದರೆ ಇಮಿಡಿಯೇಟ್ ತೆರವುಗೊಳಿಸಬೇಕು. ಸರ್ಕಾರಿ ಗ್ರಾಮೀಣ ಸರ್ವೆ ನಂಬರ್ ಆದರೆ ನಾವು ನಮ್ಮದೇನು ಅಭ್ಯಂತರ ಇಲ್ಲ, ಅವ್ರ ಗುಂಡಿ ಅವ್ರ ಶೆಡ್ಗಳು ನಿರ್ಮಾಣ ಮಾಡ್ಕೋಬೋದು. ಒಂದು ವೇಳೆ ಅದು ಸರ್ಕಾರಿ ಗ್ರಾವಿಯಲ್ ಗುಂಡಿ ಅಂತ ಹೇಳ್ಬಿಟ್ಟು ಏನಾದರೂ ಸಾಬೀತಾಯ್ತಂದ್ರೆ ಸಂಬಂಧಪಟ್ಟಂಥ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲು ಮಾಡಬೇಕು. ಅವ್ರಿಗೆ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಕಿವಿ ಪತ್ರಿಕೆಗಳ ಮೂಲಕ ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಟ್ಟು ನಾ ಈ ಒಂದು ನಾರಾಯಣ ಸ್ವಾಮಿ ಅವರ ವಿರುದ್ಧ ಅವ್ರು ಹಾಕೊಟ್ಟಿರ್ತಕ್ಕಂಥ ಅಕ್ರಮವಾಗಿ ನಿರ್ಮಾಣ ಮಾಡಿಕೊಡ್ತಕ್ಕ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಇಟ್ಟಿಗೆ ಕಾರ್ಖಾನೆಗಳನ್ನು ತೆರವುಗೊಳಿಸಬೇಕು, ಗ್ರಾವಿಯಲ್ ಗ್ರಾವಿಯಲ್ ಗುಂಡಿಯನ್ನು ತೆರವುಗೊಳಿಸಬೇಕು. ಜೊತೆಗೆ ಅಲ್ಲಿ ಕೊಮ್ಮೇನಹಳ್ಳಿ ಗ್ರಾಮಸ್ಥರು ಸ್ಮಶಾನಕ್ಕೆ ಹೋಗುವಂಥ ದಾರಿಗೆ ಅನುವು ಮಾಡ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳಿಗೂ ಹಾಗೂ ಸಂಬಂಧಪಟ್ಟಂಥ ಮಾಧ್ಯಮದ ಮೂಲಕ ಎಲ್ಲರೂ ಇದು ಬಹಿರಂಗ ಪಡಿಸ್ಬೇಕಂತ ಹೇಳ್ಬಿಟ್ಟು ನಾರಾಯಣ ಸ್ವಾಮಿ ಕೊಮ್ಮೇನಹಳ್ಳಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಆಗಲೇಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಪತ್ರಿಕೆ ಹೇಳಿಕೆಯ ಮುಂದೆ ನಾನು ಪ್ರಸ್ತುತಪಡಿಸಿ ನಾನು ಬಹಿರಂಗ ಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.